ಮಂತ್ರದಿಂದ ವಾಕ್ಯ ಶುದ್ಧಿ, ಯೋಗದಿಂದ ದೇಹ ಶುದ್ಧಿ ಎಂಬ ಗಾದೆಯಂತೆ ದಿನನಿತ್ಯ ಯೋಗಾಭ್ಯಾಸದಿಂದ ದೇಹ ಮನಸ್ಸು ಶಾಂತಿಯಿಂದ ಕೂಡಿ ದೇಹ ಸದೃಢವಾಗಲಿಕ್ಕೆ ಪೂರಕವಾಗ್ತದೆ ಅಂತ ಪತಂಜಲಿ ಯೋಗ ಶಿಕ್ಷಣದ ಗುರು ಮನೋಹರ್ ಹೇಳಿದ್ರು. ಚಳ್ಳಕೆರೆ ನಗರದ ನಗರಸಭೆ ಎದುರು ರಸ್ತೆಯಲ್ಲಿ ಬೆಳಗಿನ ಜಾವ ಐದು ಮೂವತ್ತರಿಂದ ಏಳು ಗಂಟೆಯವರೆಗೂ ನೂರ ಎಂಟು ಸೂರ್ಯ ನಮಸ್ಕಾರಗಳೊಂದಿಗೆ ಸಾರ್ವಜನಿಕರಲ್ಲಿ ಯೋಗಾಭ್ಯಾಸದ ಜಾಗೃತಿ ಮೂಡಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಕೆಲಸದ ಒತ್ತಡಕ್ಕೆ ಸಿಕ್ಕು ದೇಹ ಮನಸ್ಸನ್ನ ಕೆಡಿಸಿಕೊಂಡು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾನೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ದಿನನಿತ್ಯ ಯೋಗಾಭ್ಯಾಸದಿಂದ ದೇಹ ಮನಸ್ಸು ಸದೃಢಗೊಳ್ತದೆ. ಅಲ್ಲದೆ ಆಧ್ಯಾತ್ಮದ ಚಿಂತನೆಯು ಕೂಡ ಮನುಷ್ಯನ ಮನದಲ್ಲಿ ಸದ್ಗುಣಗೊಳ್ತದೆ. ಇದರಿಂದಾಗಿ ಪ್ರತಿಯೊಬ್ಬ ನಾಗರಿಕರು ತಮ್ಮ ದಿನನಿತ್ಯದ ಕೆಲಸದ ಜೊತೆಗೆ ಬೆಳಗಿನ ಜಾವ ಒಂದು ಗಂಟೆಗಳ ಕಾಲ ಯೋಗಾಭ್ಯಾಸಕ್ಕೆ ಮೀಸಲಿಡಿ. ನೀವು ಯೋಗಾಭ್ಯಾಸ ಕಲಿತು ಇನ್ನೊಬ್ಬರಿಗೂ ಕೂಡ ಯೋಗದ ಪರಿಚಯ ಮಾಡಿಕೊಡಿ. ಅಂದಾಗ್ಲೇ ಸಮಾಜದ ಉನ್ನತಿಗೆ ಕಾರಣವಾಗ್ತದೆ. ಅದಲ್ಲದೆ ಯೋಗಾಭ್ಯಾಸ ಅನ್ನೋದು ಮಕರ ಸಂಕ್ರಾಂತಿಗೆ ಸೀಮಿತವಾಗದೆ ದಿನನಿತ್ಯ ಅಭ್ಯಾಸದಲ್ಲಿ ತೊಡಗಿ ನಿಮ್ಮ ದೇಹ ಶುದ್ಧಿ ಮಾಡಿಕೊಡಿ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಯೋಗ ಶಿಕ್ಷಕ ಪ್ರಮೋದ್ ಆನಂದ್ ಮಾತನಾಡಿ, ಮನುಷ್ಯ ದಿನನಿತ್ಯ ಹಲವಾರು ಒತ್ತಡಗಳಿಂದ ಮಾನಸಿಕ ನೆಮ್ಮದಿ, ದೇಹದ ಅಶುದ್ಧತೆಯಿಂದ ಕೂಡಿ ಆಸ್ಪತ್ರೆಗಳತ್ತ ಮುಖ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಪತಂಜಲಿ ಯೋಗ ಶಿಕ್ಷಣವು ಉಚಿತವಾಗಿ ದಿನನಿತ್ಯ ಯೋಗಾಭ್ಯಾಸವನ್ನ ಹೇಳ್ಕೊಡ್ತದೆ. ಇದರ ಸದುಪಯೋಗವನ್ನ ಜನಸಾಮಾನ್ಯರು ತಮ್ಮ ದೇಹದ ಸ್ಥಿತಿ, ಮಾನಸಿಕ ಸ್ಥಿತಿಯನ್ನ ಸದೃಢಗೊಳಿಸಿಕೊಂಡು ಮಕ್ಕಳಲ್ಲಿ ಯೋಗದ ಬಗ್ಗೆ ಪರಿಚಯಿಸಿಕೊಡಿ ಅಂತ ಹೇಳಿದ್ರು. ಈ ವೇಳೆ ಸಿಟಿ ಮಾಸ್ಟರ್ ಶಿವನಾಗಪ್ಪ, ಜೈರಾಮ್, ಬಾಬಣ್ಣ, ಗಂಗಾಧರ್, ತಿಪ್ಪೇಸ್ವಾಮಿ, ಚಿದಾನಂದ ಸ್ವಾಮಿ, ಶಿವಣ್ಣ, ಚನ್ನಕೇಶವಾಚಾರ್, ಬಾಬುರೆಡ್ಡಿ, ಡಾಕ್ಟರ್ ವೀರೇಶ್, ಮಣಿಯಕ್ಕ, ಗೀತಕ್ಕ ಸೇರಿದಂತೆ ಅನೇಕ ಯೋಗಪಟುಗಳು ಹಾಜರಿದ್ದರು. Mounesh Achar, N K S T V four, Challakere.
ಯಾವ ರೀತಿಯ ಹಣ ಇಲ್ಲ. ಪ್ರತಿಯೊಬ್ಬರು ಚಳ್ಳಕೆರೆಯ ಜನ ನಾವು ಜಾಗ ಕೊಟ್ಟು ಎಲ್ಲಾದ್ರೂ ಈ ಜಾಗ ಇದೆ ನೀವು ಬಂದು ಮಾಡಿಸಿ ಅಂದ್ರೆ ನಮ್ಮ ಶಿಕ್ಷಕರನ್ನ ಕಳಿಸಿ ನಾವು ಯೋಗವನ್ನು ಮಾಡಿಸ್ತೀವಿ ಅಂತ ಹೇಳಿಸ್ತಾ ಎರಡು ಮಾತನ್ನು ಮುಗಿಸ್ತೀವಿ.
ಹರಿ ಓಂ. ಸಂಕ್ರಾಂತಿ ಸಂಭ್ರಮ ಕೇಳೋದಕ್ಕೆ ಸಂಭ್ರಮವಾಗಿದೆಯಲ್ವಾ? ಬಹಳಷ್ಟು ವರ್ಷಗಳಿಂದ ನಾವು ಸಂಕ್ರಾಂತಿ ಸಂಭ್ರಮವನ್ನು ಮಾಡ್ತಾನೆ ಇದ್ದೀವಿ ಯೋಗಾಭ್ಯಾಸದ ಮೂಲಕ. ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಹಲವಾರು ಬಾರಿ ನಾವು ಈ ಒಂದು ಸಂಕ್ರಾಂತಿಯ ದಿನ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡೇ ಮಾಡಿದ್ದೀವಿ. ಈ ವರ್ಷದ ವಿಶೇಷ ಏನಂದ್ರೆ, ಆ ರೋಡಲ್ಲೇ ನಾವು ಮಾಡೋದ್ರಿಂದ ಜನರಲ್ಲಿ ಒಂದು ಜಾಗೃತಿ ಮೂಡ್ಲಿ ಅಂತ. ಆ ಹಳೆ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ವಿ ನಾವು, ಕುಟ್ಟೋದ್ರ ಮೂಲಕ, ಬೀಸೋದ್ರ ಮೂಲಕ, ಬೇರೆ ಎಲ್ಲ ವರ್ಕ್ ಮಾಡೋದ್ರ ಮೂಲಕ ನಮ್ಮ ಮೈಗೆ ದಣವನ್ನು ಕೊಡ್ತಾ ಇದ್ವಿ. ಈಗ ಎಲ್ಲ ಸೈನ್ಸ್ ಮುಂದುವರೆದಿರೋದ್ರಿಂದ ಸ್ವಲ್ಪ ಮಿಷಿನ್ಗೆ ಡೆವಲಪ್ ಆಗ್ಬಿಟ್ಟಿದೆ ಮೈಂಡು. ಆ ಅಷ್ಟೇ ಅಲ್ಲದೆ ಮಹಿಳೆಯರು ಉದ್ಯೋಗ ಅಂತ ಹೋಗ್ತಾ ಇರೋದ್ರಿಂದ ನಮ್ಮ ದೇಹಕ್ಕೆ ದಣಿವು ಹೇಗಾಗ್ಬೇಕು, ದೇಹದಲ್ಲಿ ಉತ್ಸಾಹ ಹೇಗ್ ಬರ್ಬೇಕು ಅಂದ್ರೆ ಖಂಡಿತ ನಾವೆಲ್ಲ ಯೋಗಾಭ್ಯಾಸ ಮಾಡ್ಲೇಬೇಕು. ಈ ಒಂದು ಯೋಗಾಭ್ಯಾಸವನ್ನು ನಮ್ಮ S P Y S S ಕತೆ ಕಡೆಯಿಂದ ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದನ್ನ ನಾವೆಲ್ಲ ಉಪಯೋಗಿಸ್ಕೊಳ್ಳೋಣ. ಈ ದಿನದಿಂದ ಒಂದು ಹೊಸ ಲೋಗೋ ಪ್ರಾರಂಭ ಮಾಡೋಣ, ಎಳ್ಳು ಬೆಲ್ಲ ತಿನ್ನೋಣ, ಯೋಗಾಭ್ಯಾಸ ಮಾಡೋಣ ಅಂತ. ಹರಿ ಓಂ.
ವಿಶ್ವದಾದ್ಯಂತ ಪ್ರಚಾರ ಮಾಡಿ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನು, ಜೀವನ ಪದ್ಧತಿಯನ್ನು ವಿಶ್ವದಾದ್ಯಂತ ಹರಡಬೇಕು ಅಂತ ಸಮಿತಿಯ ಒಂದು ಸಂಕಲ್ಪ ಇದೆ. ಹರಿವು.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಕೇಂದ್ರ ಕಚೇರಿ ತುಮಕೂರು, ವೇದಾವತಿ ವಲಯ, ಚಳ್ಳಕೆರೆ ಶಾಖೆ. ಈ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಮಕರ ಸಂಕ್ರಮಣದ ಶುಭಾಶಯಗಳನ್ನು ಪ್ರತಿಯೊಬ್ಬರಿಗೂ ಕೋರ್ತಾ ಇದ್ದೇನೆ. ಹರಿ ಓಂ. ಹರಿ. ಸಮಿತಿಯ ಒಂದು ಚಿಂತನೆ ದೇಶದ ಪ್ರತಿಯೊಬ್ಬರು ಆರೋಗ್ಯವಾಗಿ ಇರಬೇಕು ಅನ್ನುವಂಥ ಒಂದು ಚಿಂತನೆ. ಆ ಒಂದು ಚಿಂತನೆಯಿಂದ ಈ ಒಂದು ಯೋಗ ಸಂಸ್ಥೆ ಉಟ್ಕೊಂಡಿದೆ. ಬರೀ ಆರೋಗ್ಯ ಶಾರೀರಿಕವಾಗಿ ಅಲ್ಲ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಸ್ಕಾರ ಸಂಘಟನೆ ಸೇವೆ ಎಂಬ ಧ್ಯೇಯೋದ್ದೇಶಗಳೊಂದಿಗೆ ಸಮಿತಿ ಪ್ರಾರಂಭ ಆಗಿದೆ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ಜೀವನ ಪದ್ಧತಿಯನ್ನ ವಿಶ್ವದಾದ್ಯಂತ ಪ್ರಚಾರ ಮಾಡಿ ಅಥವಾ ಜಾಗೃತ ಮೂಡಿಸುವಂತ ಒಂದು ಚಿಂತನೆ ಸಮಿತಿಯ ಮುಂದಿದೆ. ಅದರ ಒಂದು ಅಂಗವಾಗಿ ಈ ಒಂದು ಸಂಕ್ರಾಂತಿ ಸಂಭ್ರಮವನ್ನ ಎಲ್ಲ ಚಳ್ಳಕೆರೆಯ ಜನಗಳು ಗಮನಿಸ್ಲಿ, ಹಬ್ಬ ಅಂದ್ರೆ ಏನು ಅಂತ ಸ್ವಲ್ಪ ಚಿಂತನೆ ಬರಲಿ ಅನ್ನುವಂಥ ಚಿಂತನೆ ಮಾಡ್ತಾ ಇದ್ವಿ. ಹಬ್ಬ ಅಂತಂದ್ರೆ ನಾವು ಕೇವಲ ತಿಂದುಂಡು ಮಲಗೋದಷ್ಟೇ ಅಲ್ಲ, ಅದರಿಂದ ಅನೇಕ ವಿಚಾರಗಳಿದ್ದಾವೆ. ಅದುಗಳಿಂದ ಅದ್ಭುತವಾದ ವಿಜ್ಞಾನವೇ ಅಡಗಿದೆ. ಶಾರೀರಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಬೌದ್ಧಿಕವಾಗಿರ್ಬೋದು, ಭಾವನಾತ್ಮಕವಾಗಿರ್ಬೋದು. ಅದರ ಮೇಲೆ ಆತ್ಮ, ಪರಮಾತ್ಮ ಅಲ್ಲಿವರೆಗೂ ನಮ್ಮ ಋಷಿಮುನಿಗಳು ಚಿಂತನೆ ಮಾಡಿದ್ದಾರೆ. ಈಗಿನ ವಿಜ್ಞಾನ ಬರೀ ಶರೀರ ಮತ್ತು ಹೊರಗಿನ ವಸ್ತು ರೂಪಗಳಿಗೆ ಮಾತ್ರ ಸೀಮಿತ ಆಗಿದೆ. ಹಾಗಾಗಿ ಹೈಯರ್ ನಾಲೆಡ್ಜು ನಮ್ಮ ಸೈನ್ಸ್ಗೆ ನಿಲುಕ್ತಾ ಇಲ್ಲ. ಈಗೀಗ ಅದರ ಮಧ್ಯೆ ಅದರ ಮೇಲೆ ಪ್ರಯೋಗಗಳಾಗ್ತಾ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಸಹ ಅದನ್ನು ಹುಡುಕುವ ಪ್ರಯತ್ನ, ಅದನ್ನು ಹೊರಗೆ ತೆಗೆಯುವಂಥ ಪ್ರಯತ್ನ. ಉದಾಹರಣೆಗೆ ಈ ಒಂದು ಮಕರ ಸಂಕ್ರಮಣದಲ್ಲಿ ಎಳ್ಳು, ಬೆಲ್ಲ, ಸಜ್ಜೆ, ಕುಂಬಳಕಾಯಿ ಎಲ್ಲ ತಿಂತೀವಿ. ಯಾಕೆ? ಅದು ತಿಂದ ತಕ್ಷಣ ಮೈಯೆಲ್ಲ ಹೀಟ್ ಆಗ್ತಾ ಇದೆ, ಎಲ್ಲ ತಿಂದಿರೋರು ಗೊತ್ತಿರುತ್ತೆ ಅಲ್ವಾ? ಅದನ್ನ ನಾವು ಬಳಸೋದಿಲ್ಲ. ವರ್ಷ ಪೂರ್ತಿ ಎಳ್ಳನ್ನು ನಾವು ಯಾವುದೇ ಕಾರಣಕ್ಕೆ ಆಹಾರದಲ್ಲಿ ಬಳಸಲ್ಲ, ಇವತ್ತು ಮಾತ್ರ ಬಳಸ್ತೀವಿ. ಈ ಒಂದು ಮೈಯಲ್ಲಿ ಉಷ್ಣ ಬರೋದ್ರಿಂದ ಏನಾಗುತ್ತೆ, ಮುಂದಿನ ಬೇಸಿಗೆಯಲ್ಲಿ ಎಷ್ಟೇ ಉಷ್ಣ ಬಂದರೂ ಶರೀರ ತಟ್ಕೊಳ್ಳೋಕೆ ಸಿದ್ಧ ಆಗುತ್ತೆ. ಆ ಥರ ವೈಜ್ಞಾನಿಕವಾಗಿ ತುಂಬ ವಿಶೇಷವಾಗಿ ಜೋಡಿಸಿದ್ದಾರೆ. ಇವನ್ನೆಲ್ಲ ಹೊರಗೆ ತೆಗೆದು ನಾವು.